ಎಲ್ಲರಿಗೂ ನಮಸ್ಕಾರ. ನೋವಿಲ್ಲದ ಜೀವ, ದುಃಖವಿಲ್ಲದ ಮನಸ್ಸು, ಸಾವಿಲ್ಲದ ಮನೆಯು ಈ ಜಗದೊಳಗೆಲ್ಲಿವೋ ಮನುಸ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ.
ನೋವಿಲ್ಲದ ಜೀವ, ನೋವಿಲ್ಲದ ಜೀವ, ದುಃಖವಿಲ್ಲದ ಮನಸ್ಸು, ಸಾವಿಲ್ಲದ ಮನೆಯು ಈ ಜಗದೊಳಗೆಲ್ಲಿವೆ ನೀವೇ ಹೇಳಿರೋ ಮನುಷ್ರ. ನೋವಿಲ್ಲದ ಜೀವ, ದುಃಖವಿಲ್ಲದ ಮನಸ್ಸು, ಸಾವಿಲ್ಲದ ಮನೆಯು ಈ ಜಗದೊಳಗೆಲ್ಲಿವೆ ನೀವೇ ಹೇಳಿರೋ ಮನುಷ್ರ, ನೀವೇ ಹೇಳಿರೋ ಮನುಷ್ರ. ನೋವು, ದುಃಖ, ಸಾವು ಪ್ರತಿ ಮನುಷ್ಯರ ಬದುಕಲ್ಲಿ ಬಂದೋಗುವ ಹಗಲು ಇರುಳಂತೆ ಒಂದನ್ನೊಂದು ಬಿಟ್ಟಿರಲಾರದ ಸಂಬಂಧವ ಮನುಷ್ಯ. ನೋವು, ದುಃಖ, ಸಾವು ಪ್ರತಿ ಮನುಷ್ಯರ ಬದುಕಲ್ಲಿ ಬಂದೋಗುವ ಹಗಲು ಇರುಳಂತೆ ಒಂದನ್ನೊಂದು ಬಿಟ್ಟಿರಲಾರದ ಸಂಬಂಧವೋ ಮನುಷ. ಒಂದನ್ನೊಂದು ಬಿಟ್ಟಿರಲಾರದ ಸಂಬಂಧವ ಮನುಷ. ಒಂದನ್ನೊಂದು ಬಿಟ್ಟಿರಲಾರದ ಸಂಬಂಧವ ಮನುಷ. ಈ ಭೂಮಿ ಮ್ಯಾಲೆ ನೋವಿಗೆ ಕೊನೆಯಿಲ್ಲ, ದುಃಖಕ್ಕೆ ನೆಲೆಯಿಲ್ಲ, ಸಾವು ಪ್ರತಿ ಪ್ರಾಣಿಗೆ ಕಟ್ಟಿಟ್ಟ ಬುತ್ತಿಯೋ ಮನುಷ. ಈ ಭೂಮಿ ಮೇಲೆ ನೋವಿಗೆ ಕೊನೆಯಿಲ್ಲ, ದುಃಖಕ್ಕೆ ನೆಲೆಯಿಲ್ಲ, ಸಾವು ಪ್ರತಿ ಪ್ರಾಣಿಗೆ ಕಟ್ಟಿಟ್ಟ ಬುತ್ತಿಯೋ ಮನುಷ. ಸಾವು ಪ್ರತಿ ಪ್ರಾಣಿಗೆ ಕಟ್ಟಿಟ್ಟ ಬುತ್ತಿಯೋ ಮನುಷ. ಸಾವು ಪ್ರತಿ ಪ್ರಾಣಿಗೆ ಕಟ್ಟಿಟ್ಟ ಬುತ್ತಿಯೋ ಮನುಷ. ನೋವು, ದುಃಖ, ಸಾವು ಈ ಮೂರು ಆ ದೇವರು ಕೊಟ್ಟಿದ್ದರು, ಈ ಮೂರರ ಹರಿವಿಲ್ಲದೆ ಮೆರೆಯುವ ಮನುಸಾನೆ, ನಿನ್ನ ಈ ಬಂಡಬಾಳಿಗೆ ಏನೆಂದ ಹೇಳಲೋ ಮನುಸ.
ನೋವು, ದುಃಖ, ಸಾವು ಈ ಮೂರು ಆ ದೇವರು ಕೊಟ್ಟಿದ್ದರು. ಈ ಮೂರಾರ ಅರಿವಿಲ್ಲದೆ ಮೆರೆಯುವ ಮನುಸಾನೆ, ನಿನ್ನ ಈ ಬಂಡಬಾಳಿಗೆ ಏನೆಂದು ಹೇಳಲೋ ಮನುಸ? ಈ ನಿನ್ನ ಬಂಡಬಾಳಿಗೆ ಏನೆಂದು ಹೇಳಲೋ ಮನುಸ? ಈ ನಿನ್ನ ಬಂಡಬಾಳಿಗೆ ಏನೆಂದು ಹೇಳಲೋ ಮನುಸ? ನಿನ್ನ ಜೀವ ಮುಳ್ಳಿನ ಮ್ಯಾಲಿನ ಬಟ್ಟೆ ಹೆಂಗೆ, ನಿನ್ನ ಜೀವ ಮುಳ್ಳಿನ ಮ್ಯಾಲಿನ ಬಟ್ಟೆ ಹೆಂಗೆ, ಯಾವಾಗ ಹರಿದು ಆರೋಗುವೆನೆಂದು ಗೊತ್ತೇ ಇಲ್ಲದ ಈ ನಿನ್ನ ಬಂಡಬಾಳಿಗೆ ಏನೆಂದು ಹೇಳಲೋ ಮನುಸ? ನಿನ್ನ ಜೀವ ಮುಳ್ಳಿನ ಮ್ಯಾಲಿನ ಬಟ್ಟೆ ಹೆಂಗೆ, ಯಾವಾಗ ಹರಿದು ಹೋಗುವೆನೆಂದು ಗೊತ್ತೇ ಇಲ್ಲದ ಈ ನಿನ್ನ ಬಂಡಬಾಳಿಗೆ ಏನೆಂದು ಹೇಳಲೋ ಮನುಸ? ಈ ನಿನ್ನ ಬಂಡಬಾಳಿಗೆ ಏನೆಂದು ಹೇಳಲೋ ಮನುಸ? ನಿನ್ನ ಜೀವ ಯಾವಾಗ ಹರಿದು ಆರೋಗುವೆನೆಂದು ಗೊತ್ತಿದ್ದರೆ ಇನ್ನೆಷ್ಟು ಮೆರಿತಿದ್ದಲ್ಲೋ ಮನುಸ. ನಿನ್ನ ಜೀವ ಯಾವಾಗ ಹರಿದು ಆರೋಗುವೆನೆಂದು ಗೊತ್ತಿದ್ದರೆ ಇನ್ನೆಷ್ಟು ಮೆರಿತಿದ್ಯಲ್ಲೋ ಮನುಸ, ಇನ್ನೆಷ್ಟು ಮೆರಿತಿದ್ಯಲ್ಲೋ ಮನುಸ, ಇನ್ನೆಷ್ಟು ಮೆರಿತಿದ್ಯಲ್ಲೋ ಮನುಸ, ಇನ್ನೆಷ್ಟು ಮೆರಿತಿದ್ಯಲ್ಲೋ ಮನುಸ.